ಈ ಜೀವಾತ್ಮ ಅನ್ನುವಂಥ ಗಂಡಗ ಶರೀರ ಅನ್ನುವಂಥ ಹೆಣ್ತಿಗೆ ಯಾವ ಕುದುರೆ ಮೇಲೆ ಮೆರವಣಿಗೆ ತೆಗೆದಾರು ಈ ಶರೀರ ಒಳಗೆ ಕುದುರೆ ಅದಾವ್ರು ಯಾರು?
ಆಹಾ. ಯಾರು?
ಬೇಕಲ್ಲ.
ಹೇಗ?
ಹಾ, ಬೋಮಾದ ಸಂಗಾಟ ತುಪ್ಪ ತಂದಾರು
ಬರೇ ಬರೇ. ಹೌದುವಾ.
ಗೌಳಗೆತ್ತಿ ಹೆಸರ ನೀ ಹೇಳೋ ಏ ಸಿದ್ದು ಎಮ್ಮೆ ಕರಗಾಳೋ. ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ ಸುಳ್ಳ ಸುಳ್ಳು.
ಬ್ಯಾಡ ಸುಳ್ಳು ಸುಳ್ಳಾಗಿಯಾಗ ನಾಗಿಯಾಗ ಆ. ಮತ್ತೇನಾಯ್ತು ತಂಗಿ?
ದೇಹ ಜೀವಕ ಲಗ್ನ ಆಗುವ
ಏನಾಯ್ತ್ರಿ?
ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತೈತ್ಯೋ ಜೀವ.
ಆಗಿಯಾಗ ಗಾಗಿಯಾಗ.
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತೈತ್ಯೋ ಜೀವ.
ಏ ಹೆಚ್ಚಾಗದು ತಂಗಿ ವಾಗಿಯಾಗ ಗಾಗಿಯಾಗ.
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದ
ಹೌದುವಾ.
ಯಪ್ಪ, ಈ ಶರೀರ ಅನ್ನುವಂಥ ಹೆಂಡತಿ, ಜೀವಾತ್ಮ ಅನ್ನುವಂಥ ಗಂಡ, ಇವರಿಬ್ಬರು ಲಗ್ನ ಆದ ಬಳಕ ನಮ್ಮ ಬಹಿರಂಗದೊಳಗೆ ಏನ್ ಮಾಡ್ತಾರೋ, ಹುಡುಗ ಹುಡುಗಿ ಲಗ್ನ ಆತಂದ್ರ ಒಂದು ಕುದುರೆ ತರ್ತಾರೋ, ಕುದುರೆ ರಥಾರೆ ತರ್ತಾರೋ.
ಏನಾಯ್ತ್ರಿ? ಹೌದವ್ವ. ಏನಾಯ್ತು? ಏನ್ ಮಾಡ್ತಾರ ತಂಗಿ? ಹೌದ್ ಹೌದ್
ಅವಾಗ ಮೊದಲು ಎತ್ತಿನ ಮ್ಯಾಗ ತೆಗಿತಿದ್ರತ್ತ ಮೆರವಣಿಗೆ.
ಹೌದ್ ಹೌದ್ ತೆಗಿತಿದ್ರಲ್ಲ.
ಹಾ, ಈಗೆಲ್ಲ ಕುದುರೆ ಹಂಗ ಹಿಂಗ ಬಂದಾವ.
ಹೌದು, ಭಾಳ ಬಂದವ್ರೀಗ
ಬಂದ
ಆ ಕುದುರೆ ಮ್ಯಾಲ ಮೆರವಣಿಗೆ ತೆಗಿತಾರ ಬಹಿರಂಗದಾಗ.
ತೆಗದಾರಲ್ರಿ. ಹೌದು
ಈ ಶರೀರ ಅನ್ನುವಂಥ ಅಂತರಂಗದೊಳಗ ಈ ಜೀವಾತ್ಮ ಅನ್ನುವಂಥ ಗಂಡಗ ಶರೀರ ಅನ್ನುವಂಥ ಹೆಂಡತಿಗೆ ಯಾವ ಕುದುರೆ ಮ್ಯಾಲ ಮೆರವಣಿಗೆ ತೆಗೆದಾರು ಈ ಶರೀರ ಒಳಗೆ ಕುದುರೆ ಅದಾವ್ರ ಯಾರು?
ಹೌದು. ಆಹಾ. ಯಾರು?
ಬೇಕಲ್ಲ.
ಹೇಗ?
ಹಾ,
ಬರೇ ಬರೇ ಸುಮ್ಮ ಹಂಗ ಹಾಡಿ ಹೋಗುದ ಅಲ್ಲಿದ.
ಯಾವ ಕುದುರೆ ಮ್ಯಾಲ ಮೆರವಣಿಗೆ ತೆಗೆದಾರ ಕುದುರೆ ಹೆಸರ ಕೇಳಾವ, ನಾ ಕೇಳಿದಕ್ಕೆ ಕೇಳಿದವ್ರಿಗೆ ಹೇಳಾವ.
ಹೌದಲ್ಲ? ಹೌದು.
ಹೇಳವ.
ಅಲ್ಲಿದ್ದ ಪೂಜಾರಿ ಹೆಸರ ಕೇಳತೀನಿ,
ಹಾ,
ಹಾ ಹಾ ಯಾವ ಹೋಗದವ್ ಟೇಂಗ
ಟ್ಯಾಂಗ ಯಾವ ಹೊಡೆದವ? ಒಳಗೊಂದು ವಿಷಯ ಇಟ್ಟಾರೋ ಅದು ಜಾತಿ ಪೆಟ್ಟ ಹತ್ತತಿ, ಸುಮ್ ಮುಚ್ಚಿಡ್ತಾನದ ನಿನಗೆ.
ಬ್ಯಾಡ್ರಿ.
ಬ್ಯಾಡ.
ಅಗಸಿ ಬಾಗಲದಾಗ ಒಬ್ಬ ಕುಬುಸ ಬೇಡ್ಲಾಕ್ ಕೂತಿರ್ತಾನ ತಮ್ಮ, ಅವ ಯಾವ ಇರ್ತಾನ ಅದನ್ನ ನೀವ ತಿಳ್ಕೊರಿ.
ಹೌದು,
ಅದನ್ನ ಭಾಳ ಹೊಡೆದು ಹೇಳ್ರೆ ಒಳಗೊಂದೊಂದು ಜಾತಿಗೆ ಪೆಟ್ಟು ಹತ್ತತಿ.
ಬ್ಯಾಡ ಬ್ಯಾಡ್ರಿ.
ಹೌದು,
ಜಾತಿಗೆ ಪೆಟ್ಟು ಹತ್ತಿ ಕೇಸಿಂದ ಮಾತಾಡೋ ಮಾತು ನಮ್ಮ ಕೈಲಿನೂ ಆಗತಕ್ಕದ.
ಬ್ಯಾಡ.
ಅದಕ್ಕ ಅಗಸಿ ಬಾಗಿಲದಾಗ ಕುಬುಸ ಬೇಡಲಾಕ ಒಬ್ಬ ಹೊರಗೆ ಕೂತಾನು, ಅವ ಯಾರ ಆಗ್ಯಾನಿ ಶರೀರ ಒಳಗ.
ಹೌದು ಹೌದು ಹೌದು.
ಅದಾನ ಅದಾನ.
ಏ ಮೌಲ ಶಾಣೆ ನಾನು ಹೇಳ್ತಾನ ತಂಗಿ.
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದ
ಯಾರು? ಹೌದುವಾ.
ಏ ಕುದರಿ ಹೆಸರ ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ. ಏ ಅಲ್ಲಿದ್ದ ಪೂಜಾರಿ ಹೆಸರ ಕೇಳತಿ, ಟ್ಯಾಂಗ ಯಾವ ಒಡದ ಓಡಿ ಬಂದ ಟ್ಯಾಂಗ ಯಾವ.
ದಾನ ಟ್ಯಾಂಗ ಯಾವ ವಾಡದವಾಗಿಯಾಗ ಗಾಗಿಯಾಗ
ಇದನ್ನ ಕೇಳಿ ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ ಎದರಾಗ, ಬಂದಾರ ಚಂದ ಇಲ್ಲೋ ನಿನಗ ಕೇಳೋ ನಿನಗ, ನಿನ್ನಂಗ ಕಲತ ಹಾಡವ್ರ ಹೋಗ್ಯಾರ ಗೋರ್ಯ
ಆಗ ಎಲ್ಲೋ ನಿನಗ ಆಗ ಹೋಗ್ಯಾರ ಗೋರ್ಯಾಗ ಗಿಯಾಗ ಗಾಗಿಯಾಗ
ನಮ್ಮ ಮಣ್ಣಾಗ. ಪದ ಹುಟ್ಟಿತ ಕ್ವಾರಳ್ಯಾಗ, ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ, ವರವಾದ ಗುರು ಮಡಿ ಒಳಗ ಮಡಿ ಒಳಗ,
ಲ್ಯಾಗ ಮಾಡಿ ಒಳಗ
ಭಕ್ತಿಲೆ ದುಡ್ಕೊಂಡ್ರ ಮೆಚ್ಚ ತಾನ ತರುಳ
ಆಗ ಮೆಚ್ಚದ ಗಾಗಿಯಾಗ ಗಾಗಿಯಾಗ.
ಸಣ್ಣ ಬಾಳಾಗ. ಏನ್ ಹೇಳ್ತಾರಪ್ಪ?
ಮತ್ರಿ?
ಪದ ಹುಟ್ಟಿತ ಕ್ವಾರಳ್ಯಾಗ.
ಹೌದು.
ಕ್ವಾರಳ್ಳಿ ಅವ್ರ ಪದ ಅಂದ್ರೆ ಹೆಂಗ?
ಹೆಂಗ್ರಿ?
ಬರೇ ಒಬ್ಬನ ಕೈಯಾಗ ತಯಾರಾಗಿ ಬರಂಗಿಲ್ಲ, ಐದು ಮಂದಿ ಗುರುಗಳ ಕೈಯಾಗ ಪಾರ್ಸಲ್ ಆಗಿ ಬರ್ತೈತಿ ಅದು.
ಹೌದು, ಖರೆ ಅದ ಮಾತ.
ಹೌದು
ಅಟ್ ಸಣ್ಣ ಸೂಕ್ಷ್ಮ ಐತಿ ಇಟ್ಟು ಇಟ್ಟಾರ ವಿಷಯ.
ಒಬ್ಬರು ಮಾಡಿದೊಬ್ರಿ. ಹೌದು.
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ, ಒಂದು ಮಾತು ಹೇಳ್ರವ್ರ.
ಹೆಂಗ್ರಿ? ಏನಂತ್ರಿ?
ಎಲ್ಲ ನೋಡಪ್ಪ, ಎಲ್ಲ ನನ್ನಿಂದ ಆಗೈತಿ.
ಹೌದು.
ನೀರಂದ್ರ ಗಂಡ ಐತಿ ಅತ್ತ, ಗಂಡ ಐತಿ ಅಂತ ಅವ್ರು ಹೇಳ್ರು.
ಹೇಳ್ತಾರಲ್ರಿ.
ನೀರು ಹೆಣ್ಣು ಐತಿ ಅಂತ ನಾವು ಹೇಳಿವ್ರು.
ಹೇಳಿದು.
ಹಾ,
ಹೌದು.
ಹೌದಲ್ಲ?
ಅವ್ರ ನದಿ ಹೆಸರು ಹೇಳತ್ಯಾರ.
ಹಾ,
ಆ ಗಂಗಾ ನದಿ.
ಕೃಷ್ಣಾ ನದಿ, ಭೀಮಾ ನದಿ, ಗಂಗಾ ನದಿ, ಮತ್ತು ಒಳಗಿವು ಏನೇನದಾವಲ್ಲ ಇವೆಲ್ಲ ನದಿಗಳು ಇವ್ಯಾನದಾವ, ಕೃಷ್ಣ ಭೀಮಾ
ಗಂಗಾ ನದಿ. ಹಾ, ನೋಡು, ಅವೆಲ್ಲ ಬೇರೆ ಅವರಿ. ಹಾ,
ಹಾ
ಇವೆಲ್ಲ ಗಂಡದಾವ ಅಂತ ಹೇಳ್ತಾರ ಅವ್ರು.
ಹೇಳ್ತಾನ್ರಿ.
ಹೇಳ್ತಾನ.
ಆ ನದಿಗಳಿಗೆ ಏನ ನೀರು ನೀನು ಭೀಮಾ ನದಿ ಅದಿ ಒಪ್ಪುಗೊಳ್ನು, ಅದಕ್ಕೆ ನೀರಿಗೆ ಏನ ಹೆಣ್ಣ ಹತ್ತಾರೋ ಏನ ಫಿಕ್ಸ್ ಗಂಡ ಅಂತ ಕರ್ದಾರೋ ಅದಕ್ಕೆ?
ಹಾ, ಖರೆ. ಏನ ಗಂಡ ಅಂತಾರು? ಹೆಂಗ ನೀರ್ ಎಣ್ಣೆ ಅಲ್ರಿ?
ಆ ಹೊಳಿಗೆ ಹೋದ ಪೂಜೆ ಮಾಡ್ಕೊಂಡು ಬರ್ತೀವಿ, ದೊಡ್ಡ ದೊಡ್ಡ ಪಾಲಿಕೆ ಎಲ್ಲ ತೊಳ್ಕೊಂಡು ಬರ್ತಾರೆ.
ಹೌದು.
ಅದಕ್ಕೆ ವರ್ಷಾನ ಗಂಟ್ಲೆ
ಹೌದು ಹೌದಲ್ಲ,
ಹಾ,
ಮಾಡಿರುವಂತ ಪಾಪ ಕಳ್ಕೊಬೇಕಾದ್ರನ ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರೆ.
ಹೋಗ್ತಾರು.
ಶ್ರೀಶೈಲಕ್ಕೆ ಹೋಗಿ ಗಂಗಾ ಅಲ್ಲಿ ಪಾತಾಳ ಗಂಗಿಗೆ ಹೋಗಿ
ಹಾ,
ಹೌದು.
ಮೂರು ಸಲ ಮುಣಿಗಿ ಮೂರು ಸಲ ಎದ್ದು ಮಾಡಿರೋ ಪಾಪ ತೊಳ್ಕೊಂಡು ಅಲ್ಲಿ ಉದ್ಧಾರ ಆದ ಬಳಕ ಹಿಂದಾಗಡೆ ಬಂದ ನೋಡ್ರಿ ಇವ ಮಸಬಿನಾಳ
ದರ್ಶನ ಕೊಡ್ತಾರೆ. ಹೌದು. ಎದ್ದು. ಹೌದು. ಹೌದು.
ಮೌಲ
ಮಲ್ಲಯ್ಯ.
ಮಲ್ಲಯ್ಯ
ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಲ್ಲ ಅವ ಕ ಅವ ಮಲ್ಲಯ್ಯ, ಇವ ಕಲ್ಲಯ್ಯ.
ಮಶಿಮ್ರ ಕಲ್ಲಯ್ಯ. ಹಾ
ಏನ್ ಹಚ್ಚೇದಿ ಮಳಿ ಇಲ್ಲದ ಬಗ್ರಿ ಆಡಿಸ್ಬೇಕಲ್ಲತ್ತಿ ನನ್ನ ಮುಂದೆ.
ಇಲ್ಲ ಹಂಗಾಯ್ತ.
ಗರಿಗಳು ಅಡ್ಡೂರಿ.
ಚರಿ ಚರಿ ಸಮೇತ ಕೊಟ್ಟ ಕಳಿಸಿನ ಕೊಳ್ಳಾಗ ಮಳಿ ಇಲ್ಲದ ಬಗ್ರಿ ಆಡ್ಸ್ನಿ ಯಾರ ಮುಂದರೆ.
ಹಾ ಹೋಗ ತಗೊಂಡ. ಹೌದು.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾನ ತಂಗಿ?
ಏ ಮಳಿ ಇದ್ರ ಬೋರ್ನ್ಯಾಗ ನೀರ್ ಬರ್ತಾವ, ಮಳಿನ ಇರ್ಲಿಕ್ಕ ನೀರ್ ಎಲ್ಲಿ ಬರ್ತಾವ?
ಹೌದ, ಬರ್ತಾವ ಕೇಳ್ತಾನ
ಅವನ ಲೆಕ್ಕಲೆ ಮಳಿ ಅಂದ್ರ ಗಂಡ,
ಗಂಡ.
ಗಂಡ ಅಂತ ಹೇಳ್ತಾನ್ರಿ.
ಮಳಿ ಗಂಡ.
ಹೌದು.
ಮಳಿ ಆದ್ರನ ಬೋರಿಗೆ ನೀರ್ ಬರ್ತಾವ, ಎಲ್ಲಿಕ ಬರಂಗಿಲ್ಲ ಅಂತ ಹೇಳ್ತಿ.
ಹೌದು.
ಮಳಿನ ಲೆಕ್ಕಲೆ ಮಳಿ ಅಂದ್ರ ಗಂಡ.
ಹೌದ್ ಹೌದ್.
ನಮಗ ಸಂಶಯ ಬರ್ತದಿಪ್ಪ, ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಯಾಕ್ರಿ ಹೇಳ್ತಾನು?
ಇಲ್ಲಿ ಶಿವನಿಗೆ ಊರಾಗ ಎಷ್ಟೋ ಮಂದಿ ರೈತ ಸಂಘದ ಬಳಗದವ್ರು ಅದಾರ, ರೈತರು ಅದಾರ, ಆಗಿದವ್ರು ಅದಾರು, ಇನ್ನು ಆಗವ್ರು ಅದಾರ.
ಬಹಳ ಮಂದಿ ಇದಾರೆ ಅದಾರ. ಹೌದು ಹೌದು ಹೌದು.
ಆ ಬಾರ ತುಣಿ ಮುಂದ್ ಏಳು ದಿನ ಇರ್ತ, ಹಿಂದ್ ಏಳು ದಿನ ಇರ್ತ, ಆಕಾಶದೊಳಗ ಮಳಿ ತುಂಬಿ ಬಂದಿರ್ತೈತಿ.
ಹಾ ಹೌದು, ತುಂಬಿರ್ತೈತಿ.
ಬರೇ ಎರಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ
ಏನಂತಾರ?
ಏನಂತ
ಒಂದ್ ಮಾತು ಹೇಳ್ತಾರ, ಎಂತ ಮಳಿ ತುಂಬಿ ಬಂದಿತ್ತು, ಬರೇ ಎಡ್ಡ ಹನಿ ಉದುರಿ ಗಪ್ಪಾತ.
ಏನ್ರಿ?
ಗಪ್ಪಾತ.
ಮಳಿ ಕಂದ ಹಾಕಿತ್ತು ನೋಡ.
ಅಂತಾರೆ ರೈತರು.
ಯಾಕ ಗಂಡಿದಿ ಮತ್ತ ಕಂದ ಯಾಕೆ ಹಾಕತ್ತಿದ್ದೆ ಮೌಲಕಕ್ಕ?
ಹಿರಿಯರು ಹೇಳ್ತಿದ್ದ ಮಾತು ಖರೆ ಐತ್ ತಂಗಿ.
ನಿನ್ನ ಯಾರು ಮತ್ತ ಹ್ಞೂ ಮಾಡಿದ್ರು?
ಹಾ, ಯಾರು ನೀನು ಮಾಡಿದ್ರ?
ಮ ನಾ ಹಿಂಗೆ ಕೇಳಿಂದ್ರ ಹೊಳ್ಳಿ ಕಂದ ಹಾಕುದು ಬತ್ತು ಹೆಣ್ಣಿಗೆ ಸಂಬಂಧಪಟ್ಟದ.
ಏ ಬ್ಯಾಡ. ಹೌದು ಹೌದು ಹೌದು.
ಮ ಮಳಿ ಗಂಡ ಐತಿ ಅಂತ ಹೇಳ್ತಿ, ನೀ ಯಾಕೆ ಕಂದ ಹಾಕಿದಿ?
ಖರೇ. ಹಾ, ಬೇಕಲ್ಲ.
ಗಂಡದನ್ನ ಒಪ್ಕೋ ಒಂದ ಇರ್ಲಿಕ್ಕಂದ್ರ ಆ ನಕ್ಷತ್ರದೊಳಗ ಯಾವ ಮಳಿ ಕಂದ ಹಾಕೈತಿ, ಆ ಕಂದ ಹಾಕಿದ ಮಳಿ ಹೆಸರು ಏನ?
ಖರೇ. ಬೇಕು, ಕಂದ ಹಾಕಬಾರ್ದು.
ಗಂಡ ಇತ್ತಂದ್ರ ಕಂದ ಹಾಕಬಾರ್ದ.
ಯಾರು ಗುಮ್ಯಾರ ನಿನಗ?
ಸುಮ್ಮಕೊಂಡ್ರು. ಅದಕ್ಕ ಈಗೇನ್ ಹೇಳತ್ಯಾರು?
ಬೇಕಲ್ಲ. ಮತ್ರಿ
ದಯವಿಟ್ಟು ದೈವ ಕೇಳೋದು ಒಂದ ಮಾತ್ರಿ.
ಹೆಂಗ್ರಿ?
ಇನ್ನು ಮೌಲ ಕಾಕಾಗೈತಿ, ನನಗೈತಿ.
ಖರೆ ಅದ.
ನೀವು ತೆಳ ಕೂತವ್ರು ಯಾರು ಮನಸ್ಸಿಗೆ ಹಚ್ಕೊಳ್ತಕ್ಕದಲ್ಲ.
ಏ ಇಲ್ಲ, ವಿಷಯ ವಿಷಯ
ಅವಂಗ ನಾ ಮಾತಾಡ್ಬೋದು, ನನಗ ಅವ ಮಾತಾಡ್ಬೋದು.
ಖರೆ ಅದ.
ವಿಷಯಕ್ಕೆ ವಿಷಯ.
ಹಾ,
ಹಾ, ಅವ್ರನ್ನ ಬೆಳೆಸ್ಬೇಕು ಇವ್ರನ್ನ ಬೆಳೆಸ್ಬೇಕು ಇದಿಲ್ಲ.
ಹೌದು
ನಿಮಗೆ ನಾವು ಎರಡೂ ಮಕ್ಕಳು ಒಂದ ಥರ ಇದ್ದಂಗ, ಒಂದ ಕಣ್ಣಿಗೆ ಬೆಣ್ಣೆ ಒಂದ ಕಣ್ಣಿಗೆ ಸುಣ್ಣ ಮಾಡುವಂಗಿಲ್ಲ.
ಹೌದು ಹೌದು ಹೌದು.
ಹಾ, ಯಾಕಪ್ಪ ಅಂತಂದ್ರೆ ಅವ್ ಮಾತಾಡಿದಕ್ಕೆ ನಾವು ಮಾತಾಡ್ಬೇಕಾಗ್ತತಿ, ನಾವು ಮಾತಾಡಿದಕ್ಕೆ ಅವ್ ಹೇಳ್ಬೇಕಾಗ್ತತಿ.
ಹೇಳ್ರಿ. ಹೌದು, ಹೇಳ್ಬೇಕ್ರಿ.
ಮತ್ತು ಅವಂಗ ನಟ್ಲೆ ಏ ಅನ್ನೋದು ನಮಗೆ ಅವ್ ಮಾತಾಡಾಗ ನೀವು ಗಪ್ಪ ಕೂತ್ರಿ ಅಂದ್ರೆ ಕೆಲಸಕ್ಕೆ ಕೆಡ್ತೈತಿ.
ಹಾ, ಹೌದು, ಖರೆ ಅದ ಮಾತ.
ಇಟ್ ನೀವು ಮಾತಾಡ್ ನೋಡು, ಸ್ಟೇಜ್ ಮೇಲೆ ನಾವು ನಿಂತೀವಂದ್ರೆ ಶರೀರ ಎಲ್ಲ ಕಣ್ಣಿರ್ತಾವ್ರಿ.
ವಿಷಯ ವಿಷಯ. ಹೌದು
ಯಾರು ಏನು ಮಾತಾಡ್ತಾರೋ ಹೆಂಗೆಲ್ಲ ಕಿವಿಗೆಲ್ಲ ಬೀಳ್ತಾವ.
ಹೌದು.
ಒಳ್ಳೇದು ನಾವು ಮಾತಾಡಿದ್ವಿ ಅಂದ್ರೆ ಬಿರ್ಸಾಕೋತ ಕುಂಡಿರ್ಬಾರ್ದು.
ಅಂದ್ರ ತೆಗದ ಹೋಗ್ಲಿ.
ಅದಕ್ಕಪ್ಪ ಸಣ್ಣದೊಂದು ಕ್ಯಾಲಿ ಹಿಡ್ದೆ
ಸಹಕಲಾವಿದ್ರು ಕೊಡ್ರಿ.
ಇದನ್ನ ಕೇಳಿ ತಂಗಡಿ ಬಾಬೋಗ ಬರಬ್ಯಾಡೋ ಚೆನ್ನ ಎದರಾಗ, ಬಂದರ ಚಂದ ಎಲ್ಲೋ ನಿನಗ ಕೇಳೋ ನಿನಗ.
ಎಲ್ಲೋ ನಿನಗ
ನೀನಂಗ ಕಲತ ಹಾಡವ್ರ ಹೋಗ್ಯಾರ ಗೋರ್ಯ
ಆಗ ಹೋಗ್ಯಾರು ಮಣ್ಣಾಗ ಗಿಯಗ ಗಾಗಿಯಾಗ ಗಿಯ.
ನಮ್ಮ ಮಣ್ಣಾಗ. ಕಂದ ಮೌಲ ಸಾಬ ನಿಮ್ಮನ ಕೇಳ,
ತಾರೋ ಹೌದವ.
ಏ ಬಿಚ್ಚಿ ಹೇಳೋ ಜಳ ಜಳ, ನೀವ ಹಾಕಬ್ಯಾಡ್ರಿ ಮಂಡ ಮಾಳ. ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳ, ತಮ್ಮ ನೀನು ಹೇಳ ಬ್ಯಾಡ.
ಜೀವ ದ್ವಾಡದಂದ ಹೇಳ ಬ್ಯಾಡ ಸುಳ ಸುಳಾಗಿ, ಹೇಳ ಬ್ಯಾಡ ಸುಳ ಸುಳಾಗಿ ಅಗ ಗಾಗಿಯ ಗಾಗಿಯ ಆ ಮತ್ತೆ ಖ್ಯಾಲಿ ಒಂದ್ ಏನ್ ಹಾಡ್ಯಾರ್ರಿ?
ಹ್ಮ್ ಕ್ಯಾಲಿಯನೇ ಬಂಜಿ ಮಗ ಒಬ್ಬ ಬಹಾದೂರ ಹೊಂಟಾನು ಭವ ಎಂಬ ಬಾಜಾರಕ್ಕ.
ಭವ ಎಂಬ ಭಾಜರ್ಕ ಹಿಂಜವ ಅವನಿಗೆ ಬೈತಾನ ಅಲ್ಲಿ ಎಂದು ಮೋರ್ಕ.
ಬಂಜಿ ಮಗ ಅಂದ್ರೆ ಯಾವ?
ಯಾವ ಬಂಜ್ರಿ?
ಭಾವನಾ ಅನ್ನೋ ಗುಣಕ್ಕ ಬಂಜಿ ಅಂದಾರ.
ಬಂಜ್ ಅಂದಾರೆ. ಹೌದು
ಶರೀರ ಒಳಗ ಯಾವಂಗ ಭಾವನಾ ಸುದ್ದ ಐತಿಲೆ ಅವ ಅಟ್ಟ ಹೋಗ್ಬೇಕಾಗೈತಿ ಭವ ಎಂಬ ಬಾಜಾರ್ ಮುಗಿಸ್ಕೊಂಡ.
ಹೌದು, ಹೌದು ಹೌದಲ್ಲ.
ಭಾವನಾ ಅನ್ನುವಂಥದಕ್ಕ ಬಂಜಿ ಮಗ ಅಂದಾರ ಅದಕ್ಕ.
ಬಂಜ್ ಅಂದಾರ. ಅದಕ್ಕೆ ಅಂತಾರಲ್ಲ ಜ್ಞಾನಿಗಳು.
ಹೌದು.
ಹಾ
ಏನಂತ ಹೋತಮ್ಮ?
ಬಾವ ಬಂಜಿ ಮಗ ಆತ್ಮ ದಿಗಂಬರ ಭವರಾಯ್ತು ಬಾಜಾರಕ.
ಹಾ
ಏ ಬಾವ ಬಂಜೆ ಮಗ ಆತ್ಮ ದಿಗಂಬರ ಭವರಾಯ್ತು ಬಾಜಾರಕ. ಏ ಅವಿಚಾರ ಗುಂಜ ಹಿಂಜಿ ಒಗೆದ ಮೇಲೆ ಅಲ್ಲಿ ಇಲ್ಲಿ ಯಾರನ ಬೇಕ?
ಹಾ
ಅವಿಚಾರ ಗುಂಜ ಹಿಂಜಿ ಒಗೆದ ಮೇಲೆ ಅಲ್ಲಿ ಇಲ್ಲಿ ಯಾರನ್ನ ಬೇಕ?
ಇವ್ರದ್ದು ಹಂಗಿಲ್ಲಲ್ರಿ.
ಹೆಂಗ?
ತಮ್ಮದು ಇಟ್ಟುಕೊಳ್ಳೋದು ಅಲ್ಲೇ ಸುಮ್ಮನೆ ಬಡ್ಯಾಗ ಅಲ್ಲಿ ಅದೇನಂತಾರಲ್ಲ ಮುಕ್ಳಿ ಬಡ್ಯಾಕ ಇಟ್ಕೊಂಡು ಎಲ್ಲ ತಪ್ಪ ಮತ್ತ ಬರದ ಆಚಾರ ಹೆರಿದು.
ಹೌದರ
ಹಂಗ ಮಾಡಬೇಡ್ರಿ.
ತಂಗಿ
ನಿಮ್ಮದು ಹೊಟ್ಟೆ ಐತಿ ರಗಡ.
ಏನ್ ಹೇಳ್ತಾನವ?
ಮತ್ತ ಈ ಒಂದು ಮಾತಂದಲ್ಲ ತಮ್ಮ, ನೀ ಒಟ್ಟ ತಾಪ್ ಮಾಡ್ಕೋಬೇಡ, ನಾ ಅದನ್ನೇ ಅದಕ್ಕೆ ಅವನ ಮಣ್ಣು ಕೊಡ್ತೀನಿ ನನಗೆ ಯಾಕೆ ಹಂಗ.
ನನಗಂತಾನ. ಏ ಇಲ್ಲ ಇಲ್ಲ ಇಲ್ಲ, ನನಗೆಲ್ಲ ಉರಿತದ ಖರೆ, ಏನು ಮಾಡಲಿ ನಾನು ಜರ ಹೆಂಗ?
ಅದಕ್ಕೆ ಅವ ಹೇಳ್ಯಾನ, ಏ ಕೆದರ್ ಕ್ಯಾರ ಹಾಕೊಂಡು ಇದ್ರ ಗಾಳಿಗೆ ನಿತ್ರಿ ಅಂದ್ರೆ ನೋಡ್ರಿ ನಿಮ್ಮ ಹಂಗೆ ಮಾಡ್ಲಕ್ ಹೋಗ್ಬೇಡ್ರಿ ನೀವು ಹೇಳತ್ತೇನ.
ಹೌದು
ಯಮನಪ್ಪಗ ಅವಂಗ ಐತತ್ತ
ಕೆದರಿ ಕ್ಯಾರ ಹಾಕೊಳ್ಳೋರು ನೀವ, ಗಂಡ ಹೆಂಡತಿ ಸುದ್ದಿದ್ದಲ್ಲಿ ಹೋಗಿ ಬೆಂಕಿ ಹಚ್ಚಿ ಕಿಸಿಂದ ಜಗಳ ಹಚ್ಚಿ ಮೋಸ ನೋಡೋರು ನೀವ.
ಖರೆ ಅದ. ನೀವ
ಇವರರ್ಲ.
ನಿಮ್ಮ ಚಟ ಸುಮಾರು ಐತಿ ಮೊದಲ,
ಹೌದು.
ಖರೆ ಅದ.
ನಿಮ್ಮ ನಾರದ ಸುಮ್ಮ ಕುಂಡ್ರತಾನತೇನ.
ಹಾ,
ಹೆಂಗ?
ಈ ಕಡೆದೋದ ಆ ಕಡೆ ಹೇಳೋದು, ಆ ಕಡೆ ತಂದು ಈ ಕಡೆ ಹೇಳೋದು, ಹಂಗೆ ಯಾಕೋ ಹೊಲದ ಚಟ ನಿನಗ?
ಖರೆ ಅದ.
ಏ ಚಟ ಸುಮಾರ.
ಮೊದಲ ಕೆದರಿ ಕ್ಯಾರ ಹಾಕೊಂಡ
ಹೌದು
ಹಾ,
ಸೀರೆ ಉಟ್ಟು ಉಟ್ಟ ನೀರ್ನ್ಯಾಗ ಮುಣಿಗಿ ಮುಣಿಗಿ ಎದ್ದ ಎದ್ದ ಅರವತ್ತ ಅರವತ್ತು ಮಕ್ಕಳ ಹಡಿಯವ್ರು ನೀವ.
ಖರೆ ಅದ,
ಏ ಇವರರ್ಲ
ಖರೆ ಅದ.
ನಿಮಗೆ ಯಾವ ಕ್ಯಾರ ಹಾಕಿದ್ದಲ್ಲಿ
ಬೇಕಲ್ಲ.
ಮೌಲ
ಅನಬೇಡ ನನಗ ಅಂದ ಅನಸ್ಕೋಬೇಡ ಮೌಲಕಕ್ಕ.
ಇಲ್ಲ ತಾಳೆ ಅವನ ಹಾಕ್ಯಾನ ಕ್ಯಾರ
ಏ ಶಾನೆ ಅದಿ ನೀನು ಬಿ.
ಹೌದು ಹೌದು ಅಲ್ಲದು.
ಅದು ಮಂದಿಗೆ ಅಲ್ಲದ ಮಾತಾಡಿ ಮೈಯ ಕ್ಯಾರ ಹಾಕೊಂಡ ಮಂದಿ ಶ್ರಾಪಕ್ಕಾಗಿ ಸೀರೆ ಉಟ್ಟ ಅರವತ್ತು ಮಕ್ಕಳ ಹಡದ
ಹಾ ಹೌದು ಖರೆ ಅದ.
ಹಡ್ದಾನ.
ಹಡ್ದಿರಿ
ಹೊಳ್ಳಿ ಮಾತು ಗಣಸಾಗಿ ಬರ್ಬೇಕಾದ್ರೆ ಮಾತು ನೀರಾಗ ಏಳ್ಬೇಕು.
ಮತ್ತ ಅಲ್ಲೇ ಹೋಗ್ಬೇಕು.
ನಾ ಅದಕ್ಕೆ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳತ್ಯಾರ.
ಗಂಗಾದ ಮನೆಗೆ ಹೋಗ್ಬೇಕವ.
ಆಗ್ಯದ ಆಗ್ಯದ.
ಹೌದು ಹೌದು, ಹೇಳ್ರಿ
ಅದಕ್ಕೆ ಈಗೇನು ಹೇಳ್ಬೇಕಾಗೈತೆಪ್ಪ?
ಏನ್ ಹೇಳ್ಬೇಕಂದ್ರೆ ಹೇಳ್ರಿ ಈಗ.
ಒಂದು ಕ್ಯಾಲಿ ಹಾಡಿ.
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ,
ಹೆಣ್ಣದ
ಹೌದು ಹೌದು,
ಅಸ್ಥಿ ಮಾಂಸನಾಡಿ ತ್ವಚ ರೋಮ ಹೆಣ್ಣ, ಇದೆಲ್ಲ ಹೆಣ್ಣಿನಿಂದ ಆಗೈತಿ.
ಹೆಣ್ಣದ. ಹೌದು
ಇದ್ರೊಳಗೆ ನಿನ್ನ ಗಂಡಿಂದ ಯಾವ ಐತತಿ ಕೇಳ್ಬೇಕಾಗಿದೀಪ.
ಹೇಳ್ತಾನೆ ಹೇಳ್ತಾನೆ ನೋಡಬಲ್ರಿ.
ಕೇಳ್ರಿ.
ಅವರು ಶಾನೆ ಬಳದವರು ಕೇಳಿದೆಲ್ಲ ಹೇಳಂತವ್ರು ಅದಾರು.
ಶಾಣ್ಯರ ಅಂತ ಅಂತಾರ ಅದಾರ ಹೋಲಿ.
ಅದಕ್ಕೆ ಈಗೇನು ಹೇಳತ್ಯಾರು? ಎಲ್ಲ ಪರಮಾತ್ಮ ಅಂದಾಗೈತಿ, ಪರಮಾತ್ಮಗ ದುಡ್ಕೋರಿ, ಬೇಡಿದವ್ರಿಗೆ ಬೇಕಾದ ಕೊಟ್ಟ ಅನ್ನ ಹಾಕ್ತಾನತ್ರಿ ಭಗವಂತ.
ಹೌದು ಹಾಕ್ತಾನ ಅನ್ನ ಹಾಕ್ಯಾನತ್ರಿ ಅವ
ಏ ಅನ್ನ ಹಾಕ್ತಾನ ಪರಮಾತ್ಮ ಅಂತ ಹೇಳ್ತಿ, ಅದೇ ನಿನ್ನ ಪರಮಾತ್ಮ ಬಿಕ್ಕಿ ಬೇಡ್ಕೋತ ನಿತ್ತ ನಮ್ಮನಿ ಅಂಗಳಾಗ.
ಹೇಳ್ತಾರ. ಹೌದು ಗೊತ್ತಿಲ್ಲ ಅವ್ನು ನೋಡಿಲ್ಲ ಹೇಳವ.
ಪಕ್ಕ
ಅನ್ನಪೂರ್ಣನ ಮನೆಗೆ ಬಂದಾನು.
ಸಾವಕಾಸರು ಎಲ್ಲಿ ಕುದುರೆಗಿದ್ರೆ ಬೆನ್ನ ಐತೈತಿ ಅವನಗತ್ಲೆ ನಿಮಗೂ?
ಅವಕಾಶ
ಇಲ್ಲ ಕುದುರೆ ಅಲ್ಲ, ನಮ್ದು ಹಂಗೈತಿ.
ಸಮಾಧಾನ ಸಮಾಧಾನ ಸೀರೆ ಚಟ್ನಿ.
ಹಾ ಅಲ್ಲ, ಏನ್ ಹೇಳತ್ಯಾರು?
ಹಾ ಏನಂತ
ಪರಮಾತ್ಮ ಅನ್ನ ಹಾಕ್ತಾನ.
ಹಾಕ್ತಾನಂತ್ರಿ.
ಮ ಪರಮಾತ್ಮನೇ ಅನ್ನ ಹಾಕತಿದ್ದೆ ಅಂದ್ರೆ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಮನಿ ಅಂಗಳಾಗ ಹೆಂಗ ಗೊತ್ತಮ್ಮ?
ಹೌದು ಅದು ಬಂದಾನ ಹೆಂಗ?
ಹಾ
ಹೆಂಗ?
ಏವಾ ಸೂರ್ಯನಾಗ ಏನಲ್ಲ ತಾಯಿ ನೀಡೇ ಯವ್ವ, ಏನಲ್ಲ ತಾಯಿ ನೀಡೆ ನೀಡೆ ನೀಡೇ ಯವ್ವ, ನಿನಗೆ ಮಕ್ಕಳು ಚಂದ ಆಗ್ತವೆ ಯವ್ವ, ಒಂದು ರೊಟ್ಟಿ ನೀಡೆ ನಿನಗೆಲ್ಲ ಆಗ್ತದೆ ಯವ್ವ ಯವ್ವ.
ಹಾ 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 ಬ್ಯಾಡ ಒಟ್ಟು ಮುಂದಿನ ಸಾಕಿನ.
ದೇವ್ರು ಬಂದವರು
ಅಲ್ಲ, ಅವ ಬೇಡ್ಯಾನ ನಾ ಅಲ್ಲ.
ಹಾ, ಅಂತವ ಅಲ್ಲಿ ಬಂದ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಮನೆ ಅಂಗಳಾಗ ಬಂದ ನಿಂತಾನ.
ಹೌದು. ಬಂದಾನ.
ಇನ್ನೊಂದು ಮಾತು, ಏನ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ನಮ್ಮ ಸತ್ಯಭಾಮನ ಮನೆ ಅಂಗಳಾಗ ಬಂದ ನಿತ್ತ ಹಾಡ ಹಾಡತಿದ್ಯಲ್ಲೋ.
ಮತ್ತೆ ಏನ್ ಮಾಡ್ಯಾನ? ಹುಟ್ಟ್ಯಾನ. ಬಂದಾನ ಬಂದಾನ. ಆಹಾ.
ಯಾವ ನಮ್ಮ ಮಸಬಿನಾಳ ಕೃಷ್ಣ
ಹಾಡೈತೆ ತಡೆ.
ಹೌದು.
ಬಿರಿ ಐತಿ ನಿಮ್ಮ ಯಾವಾರ.
ಹಾ.
ಇವತ್ತು ಒಟ್ಟ ನಿಮ್ಮ ಪಡಿಕೆಗೆ ಬೆಂಕಿ ಹಚ್ಚಗೋರಿ ಅಂದದಿ ನಮಗ.
ಅದು ತಾಪಾಗ್ಯದ ನಮಗ.
ನಮ್ಮ ಪಡಿಕೆ ನೀ ಸುತ್ತಕೊಂಡಿ ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದ ಹೋಗ್ತಿ ಬಿಡಂಗಿಲ್ಲ ನೀನು.
ಹಾ.
ಹೌದು ಹೌದಲ್ಲ.